ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೋಬೇಕು ಅಂತ ಹೇಳ್ತಾ ಇರೋದು, ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಹೈಕೋರ್ಟ್ಗಾಗಲಿ, ನಮ್ಮ ಕರ್ನಾಟಕದ ರೈಡರ್ಸ್ಗೆ ಫಸ್ಟು ಇದನ್ನು ಏನು ಮಾಡ್ತಾಯಿದ್ದೀರ, ನಿಯಮಗಳನ್ನ ಜಾರಿ ಮಾಡ್ತಾಯಿದ್ದೀರ, ಅದರಲ್ಲಿ ಫಸ್ಟು ಪ್ರಿಫರೆನ್ಸು ನಮ್ಮ ಕರ್ನಾಟಕದ ಹುಡುಗರಿಗೆ ಕೊಡಿ. ಅವರು ಇಲ್ಲಿಗಲ್ ಆಗಿ ಇವಾಗ ಬೈಕ್ ಟ್ಯಾಕ್ಸಿನ ಸರ್ವಿಸ್ನ ಆನ್ ಮಾಡಿರೋ ತಪ್ಪು. ಯಾರೂ ಕೂಡ ಬೈಕ್ ಟ್ಯಾಕ್ಸಿ ಸದ್ಯದ ಪರಿಸ್ಥಿತಿಯಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸೆಪ್ಟೆಂಬರ್ 27ರವರೆಗೂ ವೆಯ್ಟ್ ಮಾಡಿ. ಅದರಲ್ಲಿ ಖಂಡಿತ ಆರ್ಡರು ಬಂದೇ ಬರುತ್ತೆ, ಹೈಕೋರ್ಟಿಂದ ಡೈರೆಕ್ಟಾಗಿ ಆರ್ಡ್ರ್ ಬಂದೇ ಬರುತ್ತೆ. ಅದನ್ನು it hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ನೋಡಿರ್ಬೋದು ನಿನ್ನೆ ಎಲ್ಲ ಏನು ಬೆಳವಣಿಗೆ ಆಯಿತು ಬೈಕ್ ಟ್ಯಾಕ್ಸಿ ಬಗ್ಗೆ ಅಂತ. ಬೈಕ್ ಟ್ಯಾಕ್ಸಿ ಹೈಕೋರ್ಟಿಂದ ಏನು ಸ್ಟಾಪ್ ಮಾಡಿಸಿದ್ರು, ಅದನ್ನು ಈ ಕಂಪ್ನಿಯವರು ಅದನ್ನು ಕೋರ್ಟ್ ಆರ್ಡರ್ಗೂ ವಿರೋಧವಾಗಿ ಇವರು ಕೂಡ ಬೈಕ್ ಟ್ಯಾಕ್ಸಿಗಳನ್ನ ಸರ್ವಿಸ್ಗಳನ್ನ ಕೊಡ್ತಾಯಿದ್ದಾರೆ. ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಇಶ್ಯೂಗಳು ನಿನ್ನೆ ಎಲ್ಲ ಆಯಿತು. ಅದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿ ಹಾಕಿದ್ದೆ ನಾನು, ಯಾವ ಥರ ಕಂಪ್ನಿಯವರು ಕೋರ್ಟ್ ಆರ್ಡ್ರ್ ಇಲ್ಲದೇ ಬೈಕ್ ಟ್ಯಾಕ್ಸಿ ಸರ್ವಿಸ್ನೆಲ್ಲ ಕೊಡ್ತಾಯಿದ್ದಾರೆ ಅಂತ. ಮತ್ತು ಸರ್ಕಾರದ ಪರ ವಕೀಲರಾಗಲಿ ಮತ್ತು ಬೇರೆ ಬೇರೆ ವಕೀಲರಾಗಲಿ ಅದ್ರ ಬಗ್ಗೆ ಏನು ಮಾತಾಡಿದ್ದಾರೆ ನ್ಯೂಸಲ್ಲಿ ಅನ್ನೋದನ್ನ ತೋರಿಸ್ತೀನಿ ನಿಮಗೆ. ಕೆಲವೊಬ್ಬರು ಕೋರ್ಟ್ ಆರ್ಡ್ರ್ ಬಂದ್ಬಿಟ್ಟಿದೆ ಅಂತಲೇ ಡ್ಯೂಟಿಗಳನ್ನ ಆನ್ ಮಾಡ್ತಾಯಿದ್ದೀರಾ ನೋಡಿ, ಇಲ್ಲಿ ಕೇಳಿಸ್ಕೊಳ್ಳಿ ಫಸ್ಟು ನ್ಯೂಸಲ್ಲಿ.
ವಿಚಾರವಾಗಿ ಯಾವುದೇ ಕಾರಣಕ್ಕೆ ಆಗಲಿ ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿ ಪಾಲಿಸಿ ಇಲ್ಲದೆ ಇರೋ ಕಾರಣದಿಂದ ಬೈಕ್ ಟ್ಯಾಕ್ಸಿಗಳ ಸೇವೆ ಕೊಡೋದು ಒಂದು ಕಾನೂನಿನ ಅಡಿಯಲ್ಲಿ ಅಪರಾಧ ಅನ್ನೋದ್ ರೀತಿಯಲ್ಲಿ ಹೇಳಿ, ಏನು ಉಬರ್ ಆಗಿರ್ಬೋದು, RAPIDO ಆಗಿರ್ಬೋದು, ಓಲಾ ಆಗಿರ್ಬೋದು, ಉಳಿದಂತ ಬೈಕ್ ಟ್ಯಾಕ್ಸಿ ಆ್ಯಪ್ಗಳು ಯಾವುದೇ ಕೆಲಸ ಅಗ್ರಿಗೇಟರ್ ಕಂಪನಿಗಳು ಕೆಲಸ ಮಾಡ್ತಾ ಇದ್ರು ಆಕ್ಷನ್ ಅನ್ನ ತಗೋಬಾರ್ದು ಅಂತ ಹೇಳ್ಬಿಟ್ಟು. ಆದ್ರೆ ಹಿಂದೆ ಯಾವುದೇ ರೀತಿ ಹಿಂದೆ ಆಗಿರ್ತಕ್ಕಂಥ ಒಂದು WP ಪ್ರಕಾರ ಯಾವುದೇ ರೀತಿಯಾದಂತ ನಿರ್ಬಂಧವನ್ನಾಗ್ಲಿ ಅಥವಾ ಸ್ಟೇಯನ್ನಾಗ್ಲಿ ಕೊಟ್ಟಿಲ್ಲ. ಆದ್ರೂ ಸಹ ಇವತ್ತು ನಿನ್ನೆ ರಾತ್ರಿ ಮಧ್ಯರಾತ್ರಿಯಿಂದಲೇ ನ್ಯಾಯಾಲಯ ನಂತರ ಸ್ಟೇ ಕೊಟ್ಬಿಟ್ಟಿದೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಓಲಾ ಮತ್ತು ಉಬರ್ ಕಂಪನಿಗಳು, ಈ RAPIDO ಅನ್ನೋ ಕಂಪನಿಗಳು ಇವತ್ತು ಸೇವೆಯನ್ನ ಕೊಡ್ಲಿಕ್ಕೆ ಆರಂಭ ಮಾಡಿದೆ. ಇದರ ವಿರುದ್ಧವಾಗಿ ಇವತ್ತು ಮಾನ್ಯ ಮಂತ್ರಿಗಳಿಗೆ ನಾವು ಮನವಿಯನ್ನ ಸಲ್ಲಿಸಿದ್ವಿ ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ವತಿಯಿಂದ. ದಯವಿಟ್ಟು ಇದನ್ನ ಕಂಟೆಂಪ್ಟ್ ಆಫ್ ಕೋರ್ಟ್ ನ ಇನಿಷಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದೀವಿ.
ಈಗ ನೋಡಿ, ಇವರು ಲಾಯರ್ ಹೇಳ್ತಾ ಇದ್ದಾರೆ ಕಂಟೆಂಪ್ಟ್ ಆಫ್ ಕೋರ್ಟು ಯಾರ ಮುಖ ಯಾರಿಗೆ ಹಾಕ್ತಾರೆ ಇವಾಗ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಹೇಳೋದಾದರೆ ಈ ಕಂಪ್ನಿ ವಿರುದ್ಧನೂ ಹಾಕ್ತಾರೆ, ಮತ್ತು ಯಾರು ರೈಡರ್ಸ್ ನೀವು ಏನಾದ್ರು ಗಾಡಿಗಳು ಸೀಸ್ ಮಾಡಿದ್ರೆ ನಿಮ್ಮ ವಿರುದ್ಧನೂ ಕೇಸ್ಗಳು ಫೈಲ್ ಆಗುತ್ತೆ, ಓಕೆನಾ? ಕಂಟೆಂಪ್ಟ್ ಆಫ್ ಕೋರ್ಟ್ ಅಂದರೆ ನೀವು ಕೋರ್ಟ್ಗೆಲ್ಲ ಅಲಿಬೇಕಾಗುತ್ತೆ ಗುರು, ಆಮೇಲೆ ಗಾಡಿಗಳು ಸೀಸ್ ಮಾಡೋದು, ಕೇಸ್ಗಳಾದರೆ ಏನು ಮಾಡ್ತೀರಾ, ಓಕೆನಾ? ಇದೊಂದು ಇಶ್ಯೂ. ಮತ್ತು ನಿನ್ನೆ ಎಲ್ಲ ಗಾಡಿಗಳು ರೋಡ್ಗೆ ಇಳೀತಲ್ಲ, ಎಲ್ಲ ನಾರ್ತ್ ಇಂಡಿಯನ್ಸ್ ಎಲ್ಲ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವ್ರಿಗೂ ಕೂಡ ಇಶ್ಯೂ ಸ್ಟಾರ್ಟ್ ಆಗಿದೆ ನೋಡಿ. ಆ ಕೆಲವು ಸ್ಟೇಷನ್ ಇರೋ ಏರಿಯಾಗಳಲ್ಲಿ ಆಟೋದವರು ಕೂಡ ಕೀಗಳು ಕಿತ್ಕೊಳ್ಳೋದು, ಮೊಬೈಲ್ಗಳು ಕಿತ್ಕೊಂಡು ಗಲಾಟೆ ಮಾಡೋದು ಎಲ್ಲ ಮಾಡಿದ್ದಾರೆ. ಅದನ್ನು ಕೂಡ ನೋಡಿ ಇಲ್ಲಿ ವಿಡಿಯೋ ಎಲ್ಲ ನೋಡಿ. ಇಲ್ಲಿ ಅವನು ಒಬ್ಬ ಹಿಂದಿಯವನು ವಿಡಿಯೋ ಮಾಡಾಕಿದ್ದಾನೆ ನೋಡಿ. ಇದು ಯಾವುದೋ ಮೆಟ್ರೋ ಸ್ಟೇಷನಲ್ಲಿ, ಅದು ವಿಡಿಯೋ ಕ್ಲಿಪ್ ಕೂಡ ಹಾಕ್ತೀನಿ ನೋಡಿ. ಇಲ್ಲಿ ಬಂದು ಆಟೋ ಡ್ರೈವರು ಕೇಳ್ತಾ ಇರೋದು ಏನು ಬೈಕ್ ಟ್ಯಾಕ್ಸಿ ಮಾಡ್ತಾಯಿದೆಯಾ ಅಂತ.
ನೋಡಿ ನೋಡಿ ಗಾಡಿ ಕೀ ಕಿತ್ಕೊಳ್ಳೋದು ಮತ್ತು ಮೊಬೈಲ್ನು ಕಿತ್ಕೊಳ್ಳೋದು ಅದೆಲ್ಲ ಮಾಡಿದ್ದಾರೆ. ಅದನ್ನು ವೀಡಿಯೋ ಕೂಡ ಲಿಂಕ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಹೋಗಿ ನೋಡಿ. ಈ ಥರ 2-3 ಕಡೆ ಆಟೋದವರು ಕೂಡ ಗಲಾಟೆ ಮಾಡಿದ್ದಾರೆ. ಪೊಲೀಸು ಕೂಡ ಬಂದು ಎಲ್ಲ ಮಾತಾಡಿದ್ದಾರೆ. ಈ ಥರ ಇಶ್ಯೂಗಳೆಲ್ಲ ಆಗಿದೆ ನೋಡಿ. ಕಂಪ್ನಿಯವ್ರಿಗೆ ನಾನು ನಿನ್ನೆ ಕೂಡ ಕಾಲ್ ಮಾಡಿದ್ದೆ ರ್ಯಾಪಿಡೋದವ್ರಿಗೆ. ರ್ಯಾಪಿಡೋದವ್ರು ಏನಂತ ಹೇಳ್ತಾರೆ, ಸರ್ ಇನ್ನೂ ಪೇಪರು ನಮ್ಮ ಹತ್ರ ಇಲ್ಲ, ರೆಡಿ ಮಾಡಿಸ್ತಾ ಇದ್ದೀವಿ. ಯಾವ ಪೇಪರ್ ರೆಡಿ ಮಾಡಿಸ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ಇವರು ಲಾಯರ್ ಹೇಳ್ದಂಗೆ ಯಾವುದೋ ಒಂದು ಲೂಪ್ ಹೋಲ್ ಇಟ್ಕೊಂಡು ಇವರು ಕಂಪ್ನಿಯವರು ಒಂದು ಇದನ್ನು ಸರ್ವಿಸ್ನೆಲ್ಲ ಆಕ್ಟಿವೇಟ್ ಮಾಡ್ಕೊಂಡಿದ್ದಾರೆ ಊಬರು ಮತ್ತು ರ್ಯಾಪಿಡೋದವರು. ಅದಕ್ಕೆ ಕೂಡ ಇವರು ಮಂತ್ರಿಗಳಿಗೆ ಒಂದು ಲೆಟರ್ ಕೊಡ್ತಾಯಿದ್ದೀವಿ ಅಂತ ಹೇಳಿದರು. ಇದಿಷ್ಟು ಬಂದು ನಿನ್ನೆಯಿಂದ ಆಗ್ತಿರೋ ಬೆಳವಣಿಗೆ. ಮತ್ತು ಇವಾಗ ಆರ್ಡ್ರುಗಳು ಬರ್ತಾ ಇದೆಯಾ ಅಂತ ಹೇಳೋದಾದರೆ RAPIDO ಮತ್ತು ಊಬರ್ದು ನಾನು ಬೆಳಗ್ಗೆ ಎಲ್ಲ ನೋಡಿ ಆನ್ ಮಾಡ್ಕೊಂಡಿದ್ದೆ. ಊಬರಲ್ಲೂ ನೋಡಿ ಇವಾಗ ಕಾಲ್ ಕೂಡ ಬರ್ತಾಯಿದೆ, 12 ರೂಪಾಯಿ ಕಿಲೋಮೀಟ್ರ್ ಕೊಡ್ತೀವಿ ಮಾಡಿ, ರೈಡ್ಗಳೆಲ್ಲ ಮಾಡಿ ಮಾಡಿ ಅಂತ. ಮತ್ತು ರ್ಯಾಪಿಡೋದವನು 0 ಕಮಿಷನು 1 ರೂಪಾಯಿ ಪೇ ಮಾಡಿ ರೈಡ್ಗಳು ಮಾಡಿ ಮಾಡಿ ಅಂತ. ಪಾರ್ಸಲ್ ಆರ್ಡ್ರುಗಳು ಬರ್ತಾಯಿದೆ, ಬೈಕ್ ಟ್ಯಾಕ್ಸಿ ಆರ್ಡ್ರುಗಳು ಬರ್ತಾಯಿದೆ. ಕೋರ್ಟಲ್ಲಿ ಏನಂತ ಹೇಳಿದೆ, ಜಡ್ಜ್ಗಳು ಏನಂತ ಹೇಳಿದ್ದಾರೆ, ಯಾರಿಗೆ, ರಾಜ್ಯ ಸರ್ಕಾರಕ್ಕೆ ಏನಂತ ಹೇಳಿದೆ, ಒಂದು ತಿಂಗಳೊಳಗೆ ನೀವು ಒಂದಕ್ಕೆ ನಿಯಮಗಳನ್ನ ರೂಪಣೆ ಮಾಡಿ ಅಂತ ಹೇಳಿರೋದು. ಆ ನಿಯಮಗಳನ್ನ ರೂಪಣೆ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು, ಓಕೆನಾ. ಈಗಾಗಲೇ 13 ರಾಜ್ಯಗಳಲ್ಲಿ ನೋಡಿ RAPIDO ಕಸ್ಟಮರ್ ಕೇರಿಂದನೂ ಕೂಡ ಕಾಲ್ ಬರ್ತಾಯಿದೆ, ಈಗ ಮಾತಾಡ್ತಾಯಿದೆ, ಪ್ರಮೋಷನ್ ಕಾಲ್ ಬರ್ತಾಯಿದೆ ನೋಡಿ, ಆ ಡ್ಯೂಟಿ ಆನ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತ. ಊಬರ್ ಅವ್ರದ್ದು ರ್ಯಾಪಿಡೋದವ್ರದ್ದು 10-15 ಕಾಲ್ ಬಂದುಬಿಟ್ಟಿದೆ ಕೂಡ ಬೆಳಗ್ಗೆಯಿಂದ. ನೋಡಿ ಇಲ್ಲಿ ಕಸ್ಟಮರ್ ಕೇರಿಂದ ಕಾಲ್ಗಳು ಬರ್ತಾ ಇರೋದು. ಈ ಥರ ಕಾಲ್ಗಳೆಲ್ಲ ಬರ್ತಾಯಿದೆ. ಇವಾಗ ನಿಯಮಗಳನ್ನ ರೂಪಣೆ ಮಾಡ್ತಾರಲ್ಲ, ಇಲ್ಲಿ ನೋಡಿ, ಇಲ್ಲಿ ಬೈಕ್ ಟ್ಯಾಕ್ಸಿ ಆರ್ಡರ್ಗಳು ಬರ್ತಾನೆ ಇದೆ. ಓಕೆ, ಇವಾಗ ನಿಯಮಗಳನ್ನ ರೂಪಣೆ ಮಾಡಿ ಅವರು ಕೊಡಬೇಕು ಕೋರ್ಟ್ಗೆ. ಕೊಟ್ಟ ಮೇಲೆ ಅದರಲ್ಲಿ ಯಾವ್ಯಾವ ನಿಯಮಗಳನ್ನ ರೂಪಣೆ ಮಾಡಿದ್ದಾರೆ. ಇವಾಗ ಒಂದು ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಯೆಲ್ಲೋ ಬೋರ್ಡ್ ಮಾಡಿಸೋದಾಗಲಿ, ಗ್ರೀನ್ ಬೋರ್ಡ್ ಮಾಡಿಸೋದಾಗಲಿ, ಇವಾಗ ಗ್ರೀನ್ ವೆಹಿಕಲ್ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಲು, ಆ ಥರ ವೆಹಿಕಲ್ಗೆ ಪರ್ಮಿಷನ್ ಕೊಡೋದಾಗಲಿ ಅದು ಕೋರ್ಟ್ ತೀರ್ಮಾನ ಮಾಡುತ್ತೆ ಏನೇನು ನಿಯಮಗಳನ್ನ ರೂಪಣೆ ಮಾಡಿದ್ದಾರೆ ಅಂತ. ನೋಡೋಣ. ಅದಕ್ಕೆ ಇವಾಗ ಪ್ಯಾಸೆಂಜರ್ ಇನ್ಸೂರೆನ್ಸ್ ಎಲ್ಲ ಬರುತ್ತೆ, ಮತ್ತು ಹೆಲ್ಮೆಟ್ ಹಾಕೋಬೇಕು, ಫುಲ್ ಹೆಲ್ಮೆಟು. ಮತ್ತು ನಾನೇನು ಅಂತ ಹೇಳೋದಾದರೆ, ನಿಯಮಗಳನ್ನ ರೂಪಣೆ ಮಾಡುವಾಗ ನಮ್ಮ ಸ್ಟೇಟಲ್ಲಿ ಇರೋರ್ಗೇ, ಅಂದರೆ ನಮ್ಮ ಕನ್ನಡದವ್ರಿಗೇ ಫಸ್ಟು ಇದು ಕೊಡಿ, ಕೆಲಸ ಕೊಡಿ ಫಸ್ಟು. ಬೇರೆ ರಾಜ್ಯದವರೆಲ್ಲ ಬಂದು ಬೇರೆ ಬೇರೆ ಎಲ್ಲದರಲ್ಲೂ ಕೆಲಸಗಳನ್ನ ತಗೊಂಡು ಹಾಳು ಮಾಡಾಕ್ಬಿಟ್ಟಿದ್ದಾರೆ. ಎಲ್ಲ ಡೆಲಿವರಿ ಪ್ಲ್ಯಾಟ್ಫಾರ್ಮಲ್ಲೂ ಕೂಡ ಎಲ್ಲ ನಾರ್ತ್ ಇಂಡಿಯನ್ಸೇ ತುಂಬಿ ತುಳ್ಕಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದವ್ರಿಗೆ ಪರ್ಮಿಷನ್ ಕೊಡಿ, ಅದನ್ನು ಕೇಳ್ತಾ ಇದ್ದೀವಿ. ತುಂಬ ಅಂದರೆ ತುಂಬ ಎಲ್ಲರಿಗೂ ಆಲ್ ಓವರ್ ಇಂಡಿಯಾದಿಂದ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಕೂಡ ಪರ್ಮಿಷನ್ ಕೊಡಬೇಡಿ. ಅವರಿಂದನೂ ಕೂಡ ಕೆಲವೊಂದು ಇಶ್ಯೂಗಳೆಲ್ಲ ಆಗೋಗಿದೆ. ಲಾಸ್ಟ್ ಟೈಮ್ ಎಲ್ಲ ನೋಡಿರ್ಬೋದು ನೀವು.
ಅದಕ್ಕೆ ನಾವು ಕೇಳ್ಕೊಳ್ಳೋದೇನಂತ ಹೇಳೋದಾದರೆ, ಈ ಬೈಕ್ ಟ್ಯಾಕ್ಸಿಗಾದರೂ ನಮಗೆ ನಮ್ಮ ಲೋಕಲ್, ನಮ್ಮ ಕರ್ನಾಟಕದಲ್ಲಿರೋ ಅವ್ರಿಗೂ ಡೆಲಿವರಿ ಬಾಯ್ಸ್, ಅಲ್ಲಿ ಡೆಲಿವರಿ ಬಾಯ್ಸ್ ಆಗಲಿ ಹುಡುಗರಾಗಲಿ ಅವ್ರು ಯಾರ್ಯಾರು ಡ್ಯೂಟಿ ಮಾಡ್ತೀನಿ ಅಂತ ಹೇಳೋದಾದ್ರೆ ಫಸ್ಟು ನಮ್ಮವ್ರಿಗೆ ಪ್ರಿಫರೆನ್ಸ್ ಕೊಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸ್ಟೇಟ್ ಗೌರ್ಮೆಂಟು ಅಷ್ಟೇ, ನಮ್ಮ ಜನತೆಗೆ ಅಂದರೆ ನಮ್ಮಿಂದ ನೀವು ಓಟ್ ಪಡೆಯೋದು, ನಮ್ಮಿಂದ ನೀವು ಇದು ಒಂದು ಅಲ್ಲಿ MLA ಆಗಿರೋದು ಅಥವಾ CM ಆಗಿರೋದು, ಸಚಿವರಾಗಿರೋದು, ಫಸ್ಟು ನಮ್ಮ ರಾಜ್ಯದ ಜನತೆಗೆ ನೀವು ಒಳ್ಳೇದು ಮಾಡಿ, ಆಮೇಲೆ ಬೇರೆ ಸ್ಟೇಟವ್ರಿಗೆ ನೀವು ಎಲ್ಪ್ ಮಾಡೋರಂತೆ, ಓಕೆನಾ? ಅದಕ್ಕೆ ನಿಯಮದಲ್ಲಿ ನೀವು ಒಂದು ಕೋರ್ಟ್ಗೆ ಸಬ್ಮಿಟ್ ಮಾಡುವಾಗ ನಮ್ಮ ಕರ್ನಾಟಕದ ಡೆಲಿವರಿ ಬಾಯ್ಸ್ಗಾಗಲಿ ಹುಡುಗರಿಗಾಗಲಿ ಫಸ್ಟು ಪ್ರಿಫರೆನ್ಸ್ ಕೊಡಿ ಅಂತ ಕೇಳ್ಕೊಳ್ತೀನಿ, ಆಮೇಲೆ ಬೇರೆಯವ್ರಿಗೆ ಕೊಡಿ. ಒಂದು ನಿಯಮಗಳನ್ನ ಜಾರಿ ಮಾಡಾದ್ಮೇಲೆ ನಾವು ಅದಕ್ಕೆ ಏನು ತಕ್ಕವಾದ ಒಂದು ನಿಯಮಗಳಿರುತ್ತೆ ಅದ್ರ ಪ್ರಕಾರ ನಾವು ಬೈಕ್ಗೆ ಎಲ್ಲೋ ಬೋರ್ಡ್ ಮಾಡಿಸೋದಾಗಲಿ ಮತ್ತು ಬೇರೆ ಬೇರೆ ಇನ್ಸೂರೆನ್ಸ್ಗಳು ಮಾಡಿಸೋದಾಗಲಿ ಆ ಥರ ಎಲ್ಲ ನಾವು ತಗೊಂಡು ಮಾಡಿಸ್ತೀವಿ. ಆ್ಯಕ್ಟಿವೇಟ್ ಯಾರು ಬೇಕೋ ಅವ್ರು ಮಾಡ್ತಾರೆ, ಆ್ಯಕ್ಟಿವೇಟ್ ಪರ್ಮಿಟ್ ತೊಗೊಳೋದಾಗಲಿ ಆ ಥರ ಎಲ್ಲ ಮಾಡಿಕೊಂಡು ನಾವು ಮಾಡ್ತೀವಿ ಡ್ಯೂಟಿಗಳನ್ನ, ಓಕೆನಾ? ಫುಲ್ ಟೈಮ್ ಮಾಡೋದಾಗಲಿ ಪಾರ್ಟ್ ಟೈಮ್ ಮಾಡೋದಾಗಲಿ ಎಲ್ಲ ನಮ್ಮ ಕರ್ನಾಟಕದವ್ರಿಗೆ ಇದು ಮಾಡಿ. ನೋಡಿ ಇಲ್ಲಿ ಪ್ರಮೋಷನ್ ಕಾಲ್ ಎಷ್ಟು ಸಲ ಬರ್ತಾಯಿದೆ ಅಂತ ಕೇಳಿಸ್ಕೊಳ್ಳೋಣ ಏನು ಹೇಳ್ತಾರೆ ಅಂತ.
ನಮ್ಮ ನಿಮಗಾಗಿ ಸೂಪರ್ ಆಫರ್ಗಳು ಬಂದಿದೆ. 3000ದವರೆಗೆ ಬೋನಸ್ ಸಂಪಾದಿಸಿ, ಡೈಲಿ ಇನ್ಸೆಂಟಿವ್ 300ರವರೆಗೆ ಗಳಿಸಬಹುದು.
ನೋಡಿ, 3000ದವರೆಗೂ ಬೋನಸ್ ಕೊಡ್ತೀವಿ, ಡೈಲಿ ಇನ್ಸೆಂಟಿವ್ ಎಲ್ಲ ಇದೆ, ಬೈಕ್ ಟ್ಯಾಕ್ಸಿ ಮಾಡಿ ಮಾಡಿ ಅಂತ ಕಂಪ್ನಿಯವರು ಕೊಡ್ತಾಯಿದ್ದಾರೆ. ಆದರೆ ಕೋರ್ಟ್ ಆರ್ಡ್ರ್ ಆಗಲಿ ಮತ್ತು ಕೆಲವೊಂದು ಡಾಕ್ಯುಮೆಂಟ್ಸ್ ಆಗಲಿ ಕೊಡ್ತಾಯಿಲ್ಲ. ಬರೀ ಬಾಯಿ ಮಾತಲ್ಲಿ ನಿಮ್ಗೆ ಏನಾದ್ರು RTO ಅವ್ರು ಹಿಡಿದ್ರೆ, ಪೊಲೀಸ್ ಅವ್ರು ಹಿಡಿದ್ರೆ ಚಲನ್ ಕೊಡಿ, ನಾವು ಅಮೌಂಟ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಇವಾಗ ಅಮೌಂಟ್ ಇರಬೇಕಲ್ಲ, ಎಲ್ಲರ ಹತ್ರನೂ ಅಮೌಂಟ್ ಇರಬೇಕಲ್ಲ, ತಮ್ಮ ರೈಡರ್ಸ್ ಹತ್ರ ಅಮೌಂಟ್ ಇರಬೇಕಲ್ಲ. ಇವಾಗ ಏನಾದ್ರು ಗಾಡಿ ಸೀಜ್ ಮಾಡಿದ್ರು ಅಂದ್ಕೊಳ್ಳಿ, ಅಮೌಂಟ್ 10,000 ಕಟ್ಟಿಸಿ, 15,000 ಕಟ್ಟಿ, 20,000 ಕಟ್ಟಿ ಅಂತ ಹೇಳಿದಾಗ ಅಮೌಂಟ್ ಇರಬೇಕಲ್ಲ ಇವ್ರು ಕಟ್ಬಿಟ್ಟು ಅವ್ರಿಗೆ ಚಲನ್ ಕೊಡೋಕ್ಕೆ, ಓಕೆನಾ? ಮತ್ತು ಕಂಟೆಂಪ್ಟ್ ಆಫ್ ಕೋರ್ಟ್ ಇರೋದ್ರಿಂದ ಕೇಸ್ಗಳು ಫೈಲ್ ಆಗುತ್ತೆ, ನಿಮ್ಮ ಮೇಲೂ ಆಗುತ್ತೆ, ಕಂಪ್ನಿಯವ್ರ ಮೇಲೂ ಆಗುತ್ತೆ, ಏನಾಗುತ್ತೋ ಗೊತ್ತಿಲ್ಲ ಅದು. ಇವಾಗ ನೋಡಿ ಲಾಯರ್ಗಳು ಕೂಡ ಹೇಳ್ತಾ ಇದ್ದಾರೆ ಈ ಥರ ಇಶ್ಯೂಗಳೆಲ್ಲ ಇದೆ, ಓಕೆನಾ? ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ನಿಮ್ಮ ರಿಸ್ಕ್ ತಗೊಂಡು ಮಾಡ್ತೀನಿ ಗುರು, ಏನಾದರೂ ಆಗಲಿ ನೋಡ್ಕೊಳ್ಳೋಣ ಅಂತ. ಏನಾದ್ರು ಪ್ರಾಬ್ಲಮ್ಸ್ ಆದರೆ ನೀವೇ ಫಸ್ಟು ಅನುಭವಿಸ್ಬೇಕಾಗುತ್ತೆ, ಆಮೇಲೆ ಕಂಪ್ನಿಯವರು ದುಡ್ಡು ಕೊಡೋದು ಬಿಡೋದು ಸೆಕೆಂಡರಿ. ಫಸ್ಟು ನಿಮ್ಮ ಸೇಫ್ಟಿ ನೀವು ನೋಡ್ಕೋಬೇಕಾಗುತ್ತೆ, ಓಕೆನಾ? ಅದೇ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೋಬೇಕು ಅಂತ ಹೇಳ್ತಾ ಇರೋದು, ನಮ್ಮ ರಾಜ್ಯ ಸರ್ಕಾರಕ್ಕಾಗಲಿ ಹೈಕೋರ್ಟ್ಗಾಗಲಿ, ನಮ್ಮ ಕರ್ನಾಟಕದ ರೈಡರ್ಸ್ಗೆ ಫಸ್ಟು ಇದನ್ನು ಏನು ಮಾಡ್ತಾಯಿದ್ದೀರಾ, ನಿಯಮಗಳನ್ನ ಜಾರಿ ಮಾಡ್ತಾಯಿದ್ದೀರಾ, ಅದರಲ್ಲಿ ಫಸ್ಟ್ ಪ್ರಿಫರೆನ್ಸು ನಮ್ಮ ಕರ್ನಾಟಕದ ಹುಡುಗರಿಗೆ ಕೊಡಿ, ಓಕೆನಾ? ಅವರು ಕೊಟ್ಟರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಇಲ್ಲಿರೋ ಅನ್ಎಂಪ್ಲಾಯ್ಮೆಂಟು ಕೂಡ ಕಮ್ಮಿ ಆಗುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಗುತ್ತೆ. ಇದಿಷ್ಟು ನಾನು ಕೇಳ್ಕೋಬೇಕು ಅಂತ ಅನಿಸಿದ್ದು. ಮತ್ತು ಇವರು ಇಲ್ಲಿಗಲ್ ಆಗಿ ಇವಾಗ ಬೈಕ್ ಟ್ಯಾಕ್ಸಿನ ಸರ್ವಿಸ್ನ ಆನ್ ಮಾಡಿರೋ ತಪ್ಪು. ಯಾರೂ ಕೂಡ ಬೈಕ್ ಟ್ಯಾಕ್ಸಿ ಸದ್ಯದ ಪರಿಸ್ಥಿತಿಲಿ ಮಾಡೋಕ್ಕೆ ಹೋಗ್ಬೇಡಿ. ಸೆಪ್ಟೆಂಬರ್ 27ರವರೆಗೂ ವೆಯ್ಟ್ ಮಾಡಿ. ಅದರಲ್ಲಿ ಖಂಡಿತ ಆರ್ಡರು ಬಂದೇ ಬರುತ್ತೆ. ಹೈಕೋರ್ಟಿಂದ ಡೈರೆಕ್ಟಾಗಿ ಆರ್ಡ್ರ್ ಬಂದೇ ಬರುತ್ತೆ. ಅದನ್ನು ಇಟ್ಕೊಂಡು ಯಾರೇ ಹಿಡೀಲಿ, ನಾವು ತೋರಿಸ್ಬೋದು, ನೋಡಿ ಲೀಗಲ್ ಆಗಿದೆ, ನಾವು ಈ ಥರ ಎಲ್ಲ ನಿಯಮಗಳು ಕೊಟ್ಟಿದ್ರು, ಅದಕ್ಕೆ ತಕ್ಕನಾಗಿ ನಾವೆಲ್ಲನೂ ಮಾಡ್ಕೊಂಡಿದ್ದೀವಿ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ನಮ್ಮ ಕೈಲಿದೆ ನೋಡಿ ಅಂತ ತೋರಿಸ್ಬೋದು. ಇವಾಗ ನಾವು ಕಂಪ್ನಿಯವ್ರು ಆನ್ ಮಾಡಿಬಿಟ್ಟಿದ್ದಾರಲ್ಲ ಗುರು, ಆನ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಕೋರ್ಟ್ಗೆ ವಿರೋಧವಾಗಿ, ನಾವು ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿ, ಅಂದರೆ ಒಂದು ಕಾನೂನಿಗೆ ವಿರೋಧವಾಗಿ ನಾವು ಏನಾದ್ರು ಮಾಡೋಕ್ಕೋದ್ರೆ ಯಾರು ತಪ್ಪು? ಇವಾಗ ಕಂಪ್ನಿಯವ್ರದ್ದು ಆನ್ ಮಾಡಿರೋದು ಮೊದಲನೇ ತಪ್ಪು. ಆನ್ ಮಾಡಿದ್ದು ತಪ್ಪು ಅಂತಲೂ ಗೊತ್ತಿದ್ದು ಮಾಡ್ತಾ ಇರೋದು ನಿಮ್ಮದು ಎರಡನೇ ತಪ್ಪು, ಓಕೆನಾ? ಇವಾಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇವಾಗ ಒಂದು ತಿಂಗಳು ಇಷ್ಟೇ ದಿನ ವೆಯ್ಟ್ ಮಾಡಿದ್ದೀವಂತೆ, ಇನ್ನೊಂದು ತಿಂಗಳು ವೆಯ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ, ಬೈಕ್ ಟ್ಯಾಕ್ಸಿ ಮತ್ತೆ ಬರುತ್ತೆ ಅಂತ ಎಲ್ಲ ಪಾಸಿಟಿವ್ ಆಗಿ ಕೂಡ ಕೋರ್ಟಲ್ಲಿ ಕೂಡ ವಾದ ವಿವಾದಗಳು ನಡೆದಿದೆ. ವೆಯ್ಟ್ ಮಾಡೋಣ, ಬಂದೇ ಬರುತ್ತೆ. ನಮ್ಮ ಎಲ್ಲ ಕರ್ನಾಟಕದ ರೈಡರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ವೆಯ್ಟ್ ಮಾಡಿ, ತಾಳ್ಮೆ ಇರಲಿ. ಇಷ್ಟು 2 ತಿಂಗಳವರೆಗೂ ತುಂಬ ಕಷ್ಟ ಇತ್ತು, ಕಷ್ಟ ಇದೆ ಅಂದ್ಬಿಟ್ಟು ಇವಾಗ ಸಡನ್ನಾಗಿ ಬೈಕ್ ಟ್ಯಾಕ್ಸಿ ಆನ್ ಮಾಡಿದ್ದಾರೆ ಅಂತ ಮಾಡ್ಕೊಂಡು ಹೋಗ್ಬಿಟ್ರೆ ನೀವು ಮುಂದಿನ ದಿನಗಳಲ್ಲಿ ಕಷ್ಟ ಅನುಭವಿಸ್ಬೇಕಾಗುತ್ತೆ. ಸೀಸ್ ಮಾಡೋದಾಗಲಿ ಎಲ್ಲ ಮಾಡೋದಾಗಲಿ ಮಾಡಿದ್ರೆ ನಿಮಗೆ ಇಶ್ಯೂ ಸ್ಟಾರ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಒಂದು ಅಪ್ಡೇಟ್ ವೀಡಿಯೋ. ಬೈಕ್ ಟ್ಯಾಕ್ಸಿ ಮಾಡ್ಬೋದಾ ಮಾಡಬಾರ್ದಾ ಅನ್ನೋದ್ರ ಬಗ್ಗೆ ವಿಡಿಯೋ ಹೇಗನ್ನಿಸ್ತು ಏನೋ ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye bye, see you. ನಾನು ನಿಮ್ಮ ಪ್ರೀತಿಯ ರಘು.